ಇಲ್ಕಂದ್ರೆ ಬಿ ಜೆ ಪಿಗೆ ರಾಜೀನಾಮೆ ಕೊಡ್ರಿ, ಅಥವಾ ನೀವು Shamanuru ಶಿವಶಂಕರಪ್ಪ, ಯಡಿಯೂರಪ್ಪ ಮತ್ತು ಯಾರು ಈ Khandre ಬಿ ಎಸ್ ವೈ ಅಂತ ಹೇಳಿನಲ್ಲ, ಬಿ ಅಂದರೆ ಭೀಮಣ್ಣ Khandre, ಎಸ್ ಅಂದರೆ Shamanuru ಶಿವಶಂಕರಪ್ಪ, ವಾಯ್ ಅಂದರೆ ಯಡಿಯೂರಪ್ಪ. ಈ ಮೂರು ಕಂಪನಿಗಳ ವೀರಶೈವ ಮಹಾಸಭಾ ಬಂದಾಗಬೇಕು. ನಮ್ಮ ಶಂಕರ ಬಿದಿರವ್ರು ಪಾಪ ಒಂದು ಒಳ್ಳೆಯ ಕೆಲಸ ಮಾಡ್ಬೇಕತ್ತಾರ ಅವ್ರು. ಏನಂದ್ರೆ ಶಂಕರ ಬಿದಿರವರು ಈ ವೀರಶೈವ ಲಿಂಗಾಯತರು ಒಂದು ಮಾಡಬೇಕು, ನಾವು ಸನಾತನ ಹಿಂದೂ ಧರ್ಮದ ಒಂದು ಭಾಗ ಅಂತೇಳಿ ಶಂಕರ ಬಿದಿರವರು ಕರ್ನಾಟಕದ ವೀರಶೈವ ಮಹಾಸಭಾದವ್ರು ಹೇಳಿದ್ರು. ಕೆಲವೊಂದು ಉಪಾಧ್ಯಾಪಿಗಳು ಬಸವಣ್ಣನ ವಿಚಾರ ಅಂತ ಹೇಳ್ಕೊಂಡು ಲಿಂಗಾಯತರು ವೀರಶೈವರಲ್ಲಿ ಬೆಂಕಿ ಹಾಕೋ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಯಾವುದೇ ಪಂಚಮಸಾಲಿಗಳು ಇವತ್ತಿನ ವೀರಶೈವ ಮಹಾಸಭಾದ ಸಭೆಗೆ ಹೋಗಬಾರ್ದು. ಒಂದು ವೇಳೆ ಪಂಚಪೀಠದವ್ರಿಗೆ, ವಿರಕ್ತ ಮಠದವ್ರಿಗೆ ಸಮಾಜ ಕೂಡ್ಸೋದಿತ್ತಂದ್ರೆ ಈ ವೀರಶೈವ ಮಹಾಸಭಾದಲ್ಲಿ ಮೂರೂ ಕುಟುಂಬವನ್ನು ಬಿಟ್ಟು ನೀವು ಹೊರಗೆ ಬರ್ರಿ. ನಿಮ್ಗೆ ಅವ್ರು ಭಾಳ ಶ್ರೀಮಂತರದಾರ, ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಅವರು ದೊಡ್ಡ ಪಾ ಪಾದ ಪೂಜೆ ಮಾಡಿ ದೊಡ್ಡ ಮೊತ್ತದ ಕಾಣಿಕೆ ಕೊಡ್ತಾರೆ, ಇವ್ರು ಬೆನ್ನೆ ಹತ್ತದಂದ್ರೆ ನಿಮ್ಮ ಬೆನ್ನೆ ಯಾರು ಹತ್ತೋದಿಲ್ಲ. ನೀವು ತಿಳ್ಕೊಂಡಿರ್ಬೇಕು, ಯಾವ ಲಿಂಗಾಯತರು ಬೆನ್ನು ಹತ್ತೋದಿಲ್ಲ. ನೀವು ಯಾವಾಗ ಬಡವ್ರ ಮನೆಗೆ ಹೋಗ್ತೀರಿ, ಯಾವಾಗ ದಲಿತರು, ಎಷ್ಟು ಮಂದಿ ನಾ ಬಸವಣ್ಣನ ವಿಚಾರ ಹೇಳೋರು ಅದಾರ ಲಿಂಗಾಯತರು, ದ ಸ್ವಾಮಿಗಳು. ಅಂತರ್ಜಾತಿ ವಿವಾಹ ಎಟ್ಟು ಮಾಡಿರಿ ಬಸವಣ್ಣನಂಗೆ? ದಲಿತರಿಗೆ ಲಿಂಗಾಯತರಿಗೆ ಎಲ್ಲರೂ ಅಂತರ್ಜಾತಿ ವಿವಾಹ ಮಾಡಿರಿ. ಸಮಾನತೆ ತರ್ಲಾಕ ದಲಿತರು ಓಣಿಗೆ ಹೋಗಿರ? ಏನೂ ಇಲ್ಲ. ಹೋಗೋದು ಚಲೋ ಚಲೋ ಶ್ರೀಮಂತರ ಮನೆಗೆ, ಅಲ್ಲೇ ಪಾದ ಪೂಜೆ ಮಾಡ್ಕೋದು, ಅಲ್ಲೇ ಹಾರ ಹಾಕೋದು. ತಥಾಸ್ತು Dk shivakumar ಮುಖ್ಯಮಂತ್ರಿ ಆಗಲಿ, ತಥಾಸ್ತು ಯಡಿಯೂರಪ್ಪನ ಮಗ ವೀರ ಯಾರು Vijayendra ತಥಾಸ್ತು, ಈಶ್ವರ್ Khandre ಉನ್ನತಿಯಾಗಿ ಅವನು ಉಪಮುಖ್ಯಮಂತ್ರಿ ಆಗಲಿ ತಥಾಸ್ತು. ಈ ಕಂಪ್ನಿ ಮಾಡಿದ್ರೆ ನಿಮ್ಗೆ ಯಾರೂ ಹಳ್ಳಿನ ಹಾಕಿ ಕೇಳೋದಿಲ್ಲ.
ಸರ್, ಈಗ ತಾವು ಪಂಚಮಸಾಲಿಗಳು ಯಾರು ಹೋಗ್ಬೇಡ್ರಿ ಅಂತ ಹೇಳ್ತಾ ಇದ್ರಿ.
ಹೌದು ಹೌದು, ಹೋಗ್ಬಾರ್ದು.
ಪಂಚಮಸಾಲಿ ಸ್ವಾಮೀಜಿ ಹೇಳ್ತಾರೆ, ಲಿಂಗಾಯತ ಧರ್ಮ ಅಂತ ಬರ್ಸ್ರಿ, ಪಂಚಮಸಾಲಿ ಉಪಜಾತಿ ಬರ್ಸ್ರಿ ಅಂತ ನಿನ್ನೆ ಇಲ್ಲಿ ಹುಬ್ಳಿಯಲ್ಲಿ ಹೇಳಿದ್ದಾರೆ.
ಎಲ್ಲಿ?